ಅಲ್ಲ ಅವ್ವ ಇನ್ನೂ ಕೆಲಸದಿಂದ ಬರ್ನಿಲ್ವಲ್ಲ? ಅವ್ವ ಭಾರಿ ಯೋಚನೆ ಮಾಡ್ತಿತ್ತು, ಅವನನ್ನ ಬಟ್ಟೆ ಹೊಲಕ್ಕೆ ಹೆಂಗೆ ಕಳ್ಸೋದು, ಇಲ್ಲಿ ದೂರ ಬೇರೆ ಅದೇ, ಬಸ್ ಬೇರೆ ಸರಿಯಾಗಿಲ್ಲ, ಏನು ಮಾಡೋದು, ಇದು ಪೋಲಿ ಪಕಡಗಳು ಎಲ್ಲ ಅಂತ ಅಂತಿತ್ತು, ಯೋಚನೆ ಮಾಡ್ತಿತ್ತು. ಏನೋ ಅಕ್ಕ ಒಪ್ಪಿಸಿದಂತೆ ಅವ್ರ ಮನೇಲಿ ಕೇಳಿದ ತಕ್ಷಣ ಒಪ್ಕೊಬಿಟ್ರಂತೆ ಇರೋಕ್ಕೆ. ಹೆಂಗೋ ಬಟ್ಟೆ ಹೊಲಿಯಂತ ಕಲ್ತ್ಕೊಂಡು ಜಾಸ್ತಿ ದಿನ ಇರೋಕ್ಕಿಲ್ಲ, ಜಲ್ದಿ ಜಲ್ದಿ ಕಲ್ತ್ಕೊಂಡು ಬಂದ್ಬಿಡ್ತೀನಿ ನಮ್ಮ ಮನೆಗೆ. ಹಡಿ ಗಂಟೆ ಇನ್ನೇನು ಮಾಡೋಣ, ಅಕ್ಕ ಅವ್ರ ಮನೆಗೆ ಹೋಗಿ ಇರೋಕ್ಕೆ ಇಷ್ಟ ಇಲ್ಲ ನನಗೆ. ಆದ್ರೂ ಅನಿವಾರ್ಯ ಹೋಗಿ ಇದ್ದು ಬಿಡೋದ, ಸ್ವಲ್ಪ ದಿವಸ ಕಲ್ತ್ಕೊಂಡು ಬರೋಕೈತೆ. ಅಕ್ಕನೇ ಯಾರ್ಗ ಹೊಡೆದಾಡಳು, ಆಮೇಲೆ ನಾನು ಹೊಸಿ ಕೆಲಸ ಕೆಲಸ ಮಾಡಿದರೆ ಅವನಿಗೂ ಹೊಸಿ ಸಮಾಧಾನ ಆಯ್ತದೆ. ಆಮೇಲೆ ಅವನ್ನ ಬೇಕಾದ್ರೆ ಇತ್ತಿಲೆ ಇಸ್ಕೊಬೋದು, ಕೆಲಸ ಕೆಲಸ ಕಳಿಸ್ತಾನೆ. ನಾನೇ ಬಟ್ಟೆ ಗಿಟ್ಟೆ ಹೊಲ್ದು ದುಡ್ಡು ಕಾಸು ಹೆಚ್ಚಾಗಿ ಮಾಡಿ ಮಡಗಿದಾಗ ಅವ್ವ ಏನು ಕೆಲ್ಸಕ್ಕೆ ಹೋಗಂಗೆ ಇಲ್ಲ. ಅದಕ್ಕೆ ಅಕ್ಕನ ಹೇಳೋಳಲ್ಲ, ಇನ್ನೂ ಅವ್ವ ಬರ್ನಿಲ್ಲ. ಮೊದಲು ವಿಚಾರನ ಹೋಗಿ ತಿಳಿಸೋದಂದ್ರೆ ಎಲ್ಲೊಂಟೋದ್ಲು, ಜಲ್ದಿ ಜಲ್ದಿ ಬರಬೇಕು ತಾನೇ. ಏ ನಾನು ಯಾವತ್ತೂ ಅವ್ವನ್ನ ಕಾಯ್ಕ ಕೂತಿರ್ತೀನಿ, ಅವತ್ತೇ ಒತ್ತು ಮಾಡ್ಬಿಡ್ತಾಳೆ, ಜಲ್ದಿ ಬರ್ದಾನೆ ಹೇಳ್ಬಿಟ್ಟು. ಮಗ ಮಗ ಕಾವೇರಿ ಅವ್ವ ಬಾ, ನಿನ್ನೆ ಕಾಯ್ಕ ಕೂತಿದ್ದೆ ಇಷ್ಟೊತ್ತು ಗಂಟೆ ಏನು ಮಾಡ್ತಿದ್ದವ? ಅಯ್ಯೋ ಮಗ, ಕೆಲಸದವ್ರು ಕೈ ಬಿಟ್ಟಿದ್ದಿಲ್ಲ ಕಣ್ ಮಗ. ಅದೇ ಆರು ಗಂಟೆಗೆ ಬಿಡ್ತಿದ್ರು, ಇನ್ನೊಂದು ಐವತ್ತು ರೂಪಾಯಿ ಸೇರಿಸಿ ಕೊಡ್ತೀವಿ, ಕೊರೆ ಇತ್ತು ಕೆಲಸ, ಅದನ್ನ ಮುಗಿಸ್ಬಿಟ್ಟು ಹೋಗಿ ಅಂದ್ರಲ್ಲ, ಇನ್ನು ಐವತ್ತು ರೂಪಾಯಿ ಸಿಗ್ತದಲ್ಲ ಅಂದ್ಬಿಟ್ಟು ಹಂಗೆ ಮಾಡ್ಬಿಟ್ಟು ಬಂದು ಒತ್ತಾಗೋಗೋದೇ ಅಲ್ವಾ? ಉಂಕನವ ಬಾರಿ ಗೊತ್ತಾಗ್ಬಿಟ್ಟದಲ್ಲ ಬಾ. ಮಗ ಪುಟ್ಟಿನುವೆ ತಿಮ್ಮನು ಎಲ್ಲೋದ್ರು? ಏ ಅದೇ ಕಣವ ಆರ್ಕೆಸ್ಟ್ ಮಾಡ್ತಿದಾರಂತಲ್ಲ, ಅದನ್ನ ನೋಡ್ಕೊಬತ್ತೀನಿ ಅಂತ ಹೋಗವ್ರೆ. ಏ ಅದೇ ಕಣ ಇಲ್ಲಿಗೆಲ್ಲ ಕಳಿಸಿದಿ? ಏ ಜೊತೆಗೆ ಫ್ರೆಂಡ್ ಎಲ್ಲ ಹೋಗವೆ ಬಿಡು, ನೋಡ್ಕೊ ಬರ್ಲಿ. ಅಲ್ಲ ಸಂಜೆ ಗಂಟೆ ಅಟ್ಟಿಲ್ ಕೂಡ ಕಂಡ್ರೆ ಅವ್ರನ್ನ ಬೇಜಾರಾಕಿಲ್ವಾ? ಸರಿ ಏನು ಖುಷಿಯಾಗಿದ್ದಲ್ಲ, ಇಷ್ಟು ಖುಷಿಯಾಗಿದ್ದಿ, ಏನು ಸಮಾಚಾರ? ಸರಿ ಕಾಲು ಕೈ ತೊಳೆದ? ಹ್ಞೂ ತೊಳೆದೆ. ಟೀ ಕಾಯಿಸ್ಕೊಡೋಣವ? ಏ ಬೇಡ ಕಣ್ಮಗ, ಟೀಯು ಬೇಡ ಏನು ಬೇಡಕತ್ತೆ, ಅಡುಗೆ ಏನು ಮಾಡ್ಕೊಡನೆ? ಅವ್ವ ಏನು ಬೇಡ ಕಣ್ ತಕೋ, ಬೆಳಗ್ಗೆ ಸಾರಿತ್ತಲ್ಲ ಬೆಳೆ ಕಳ್ಸಾರು, ಅದಕ್ಕೆ ಅಕ್ಕಿ ಹಾಕಿ ಕತೆ. ಓ ಸರಿ ಕಣ್ಮಗ, ಅದಕ್ಕೆ ಅಡುಗೆ ಮಾಡಬೇಕು ಏನೋ ಅನ್ಕಂಡೆ. ಏ ಬೇಡಕಂತಕೋ, ಏನು ಮಾಡಕ್ಕೆ? ಅವ್ವ ನಿನ್ಗೆ ಏನು ಹೇಳ್ಬೇಕಾಯ್ತು ಕಣವ, ಅಕ್ಕ ಫೋನ್ ಮಾಡಿದ್ಲು. ಫೋನ್ ಮಾಡಿದ್ಲ ಏನಂದ್ಲು? ಚೆನ್ನಾಗಿದ್ದಾಳಂತ, ಮನೇಲೆಲ್ಲವ ಹೆಂಗಿದಾರು? ಏ ಚೆನ್ನಾಗಿದ್ದಾಳಂತ ಕಣವ. ಹ್ಞೂ ಚೆನ್ನಾಗಿವ್ನಿ ಅಂತ ಅಂತಿತ್ತು. ಅದೇ ಅವತ್ತು ಹೇಳ್ತಿತ್ತಲ್ಲ ಸೀರೆ ತಗೊಂಡಿನಿ ಅಂತ, ಅದನ್ನ ರೋಕೆ ಒಳಗೆ ಕೊಡೋಕೆ ಅವ್ರ ಅತ್ತೆ ಹೋಗಿದ್ದಂತೆ ಹಂಗೆ ಹೇಳ್ತಿದ್ಲು. ಬಾಬಾ ಹೊಲ್ಕೋಗದೆ ಅತ್ತೆ, ಮಾವನು ಹೊಲ್ಕೋಗದೆ ಅತ್ತೆ, ಕಿವುಡಮ್ಮನ ಮನೆಗೆ ಹೋಗದೆ ಹಂಗೆ ಹೊಲ ರೌಕೆ ಒಲೆ ಕೊಟ್ಬಿಟ್ಟು ಅಂತ ಹೇಳ್ತಿದ್ಲು ಕಣವ. ಅದೇ ಅಕ್ಕ ಏನಂತಿದ್ಲು ಗೊತ್ತಾ, ಬಟ್ಟೆ ಹೊಲಕ್ಕೆ ಹೋಗಕ್ಕೆ ಇಲ್ಲಿ ಅಕ್ಕಪಕ್ಕದಲ್ಲಿ ಜಾಗ ಇಲ್ವಲ್ಲ, ಹತ್ರದಲ್ಲಿ ಯಾವುದೂ ಇಲ್ವಲ್ಲ, ಅದಕ್ಕೆ ನಮ್ಮ ಮನೆಗೆ ಬಾ ಒಂದು ಸ್ವಲ್ಪ ದಿವಸ ಇದ್ಬಿಟ್ಟು ಹೋಗುವೆ ಅಂತ ಅಂತಿದ್ಲು. ಆಮೇಲೆ ಅವ್ರ ಅತ್ತೆ ಮಾವನ್ನ ಎಲ್ಲರನ್ನೂ ಕೇಳಿದಾಳಂತೆ, ಬಾ ಇಲ್ಲೇ ಇರುವೆ, ಏನು ಮಾಡೋಕ್ಕಿಲ್ಲ, ಅಲ್ಲಿ ದೂರ ಆಯ್ತದಲ್ಲ, ಇಲ್ಲಿ ಹತ್ರ ಆಯ್ತದೆ, ನಾನು ಅಡುಗೆಲ್ಲ ನಾನು ಮಾಡ್ಕೊತೀನಿ, ಆರಾಮಾಗಿ ಇದ್ಬಿಟ್ಟು ಹೋಗುವೆ ಅಂತ ಅಕ್ಕ ಅಂತಿದ್ಲು ಕಣವ. ಅದಕ್ಕೆ ನಾನುವೇ ನೀನು ಬಂದ್ಬಿಡ್ಲಿ ಇನ್ನೊಂದ್ಸಲ ಕೇಳೋದ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಆದೆ ಕಣವ. ಏನು ಮಾಡೋದು ಯಾತಿಕ್ ಮಗ, ಅವ್ರ ರೊಟ್ಟಿಲಿ ಹೋಗಿ ಅಲ್ಲೇ ಉಳ್ಕೊಳಕ ಕಲಿಯ ಗಂಟ? ಹ್ಞೂ ಕಣವ, ಅದೇ ಕಲಿಯ ಗಂಟ ಅಲ್ಲೇ ಉಳ್ಕೊಳ್ಳೋದ ಅಂತ. ಏ ಮಗ ಕಾವೇರಿ ಚೆನ್ನಾಗಿ ಆಡ್ತಿದ್ದಿ ತಕವ. ಯಾಕೆ ಅಲ್ಲ ಅವ್ರ ಮನೇಲಿ ಏನು ಮಾಡಕ್ಕೆ? ಬೇಡ ಬೇಡ. ಯಾಕವ ಅಕ್ಕನೇ ಕರೀತಾವಳಲ್ಲ, ಅವ್ರ ಮನೇಲೆಲ್ಲ ಒಪ್ಕೊಂಡಿದಾರಂತಲ್ಲವ. ಏ ಮಗ ನೀನು ಸೀತನು ಕರೀತಾಳೆ, ಅಕ್ಕ ತಂಗಿ ಅಲ್ವಾ, ಅವಳು ಕರೀತಾಳೆ, ಹಂಗನ್ಬಿಟ್ಟು ನೀನು ಹೋಗಿ ಕೂತ್ಕೊಂಡ್ರೆ ಚಂದ ಬಾ. ಬೇಡ ಏನು ಬೇಡ ಕಣವ, ನಿನ್ನ ತಮ್ಮಯ್ಯ ಬೇಕಾದ್ರೆ ನಮಗೆ ಕಷ್ಟ ಆಗಲಿ, ಹೋಗಿ ಬಂದು ಮಾಡ್ಕೋ, ಅವ್ರ ಮನೆಗೆ ಬೇಡ, ಚಂದಿಲ್ಲ ಹಂಗೆ ಸಂಬಂಧದಲ್ಲಿ ಹಂಗೆಲ್ಲ ಹೋಗಿ ಹೋಗಿ ನಿಂತ್ಕೊಂಡ್ರೆ ಚಂದ ಬಾ. ಹಾಂ ನಾಚಿಕೆ ಬಾಳು ಬೇಡ ಕತೆ ನೋಡು, ಹಿಂಗೆ ಹಿಂಗೆ ಬಂದು ಇಲ್ಲೇ ಕೂತವ್ರೆ ಕುಂಡಿ ಹುರ್ಕೊಂಡು ಜಾಗ ಹುರ್ಕೊಂಡು ಇಲ್ಲೇ ಆಲ್ಟ್ ಕಾಯ್ಸ್ಕೊಬಿಟ್ರು ಅಂತ ಇಂಥ ಮಾತು ಬರ್ತವೆ. ಬೇಡ ಕತೆ, ನಾವು ನಮ್ಮ ಮನೇಲಿ ಇದ್ರೆ ಚಂದ, ಎಷ್ಟೇ ಆದ್ರೂ ಬೇಡ ಕತೆ. ದೊಡ್ಡವ್ರ ಮನೆ ಸವಾಸ ಏನು ಮಾಡೋಕ್ಕೆ, ಅವಳವರು ನೆಮ್ಮದಿಯಾಗಿರ್ಲಿ. ನಾವು ನೀನು ಹೋಗೋದೇನು ಬೇಡ ಕಣ್ ಮಗ, ಚೆನ್ನಾಗಿರಕ್ಕಿಲ್ಲ. ನೋಡಿದವ್ರು ಏನಂದರು, ನಮ್ಮ ಮನೇಲಿ ಬಾವ ಅವನೇ, ಅದು ಅಲ್ದೇ ಅಕ್ಕನ ಗಂಡ ಬೇರೆ ಅವನೇ. ಆಮೇಲೆ ಬೇಡ ಕತೆ, ಸರಿಯಾಗಿ ಬರೋಕಿಲ್ಲ. ಈ ಕಾಲ್ದವ್ರು ನೋಡಿದವ್ರು ನೂರು ಥರ ಅಂತಾರೆ. ವಯಸ್ಸಿಗೆ ಬಂದಿದ್ದೀನಿ ನೀನು, ಹಾಗೆಲ್ಲ ಹೋದ್ರೆ ಚೆನ್ನಾಗಿರಕ್ಕಿಲ್ಲ. ಸುಮ್ಮನೆ ನಮ್ಮ ಮನೇಲಿ ನಾವು ತೆಪ್ಪಗೆ ಇದ್ಬಿಡಕ್ಕಾಯ್ತದೆ, ಹೋಗೋದು ಬೇಡ ಮುಟ್ಟೋದು ಬೇಡ. ಅವ್ವ ಯಾಕಂಗ ಆಡಿ ಏನು ಆಯ್ಕಿಲ್ಲ ಕತೆ ನೋಡವ. ಅಲ್ಲ ನೀನು ಏನು ಹಿಂಗೆ ಹೇಳ್ತಿದ್ಯಲ್ಲ, ಅಕ್ಕ ಏನು ಅನ್ಕೊಳಕಿಲ್ಲ ಕಣವ, ಅವ್ರ ಮನೆಯವರು ಏನು ಅನ್ಕೊಳಕಿಲ್ಲ. ಒಂದ್ಸಲ ಯೋಚನೆ ಮಾಡಿ ನೋಡು, ಚೆನ್ನಾಗಿರಕ್ಕಿಲ್ಲ ಹೋದ್ರೆ ಸರಿ. ನನಗೂ ಏನು ಅಷ್ಟೇನು ಇಷ್ಟ ಇಲ್ಲ ರೊಟ್ಟಿಗೆ ಹೋಗೋಕ್ಕೆ. ಅರೆ ಏನು ಮಾಡೋದು ಅನಿವಾರ್ಯ. ಒಂದು ಸ್ವಲ್ಪ ದಿವಸ ಹೋಗ್ಬಿಟ್ಟು ಇದ್ಬಿಟ್ಟು ಕಲ್ಸ್ಕೊ ಬಂದ್ಬಿಡ್ತೀನಿ ಕಣವ. ಆಮೇಲೆ ಹೋಗೋದು ಬೇಡ ಕಣವ, ಇಲ್ಲಿ ಹೆಂಗಿರುವೆ ದೂರ ಆಯ್ತದೆ. ಅಪ್ಪನೂ ಹೋಗೋಕೆ ಅವಕಾಶ ಕೊಡೋಕಿಲ್ಲ, ಏನೋ ಒಂದು ಅವಕಾಶ ಸಿಕ್ಕದೆ ಹೋಗೋಕ್ಕಾಯ್ತದೆ. ಅಕ್ಕ ಅಲ್ವಾ, ಅಕ್ಕ ಇರ್ತಾಳಲ್ಲ. ನಿಮಗ ಬ್ಯಾಡ ಕಣ್ಮಗ, ಬಡವರು ಹೋಗೋದು ಬೇಡ, ಚೆನ್ನಾಗಿರಕ್ಕಿಲ್ಲ ಕತೆ. ಹಂಗೆ ಹೋಗಿ ನಿಂತ್ಕೊಂಡ್ರೆ ಚಂದವ. ಅಲ್ಲಿ ಅಕ್ಕನ ಮದುವೆ ಮಾಡೀವಿ, ಅವಳು ಹೋಗಿದ್ರೆ ಒಂದು ಸರಿ. ಈಗ ನಾವೆಲ್ಲ ಹೋಗಿ ಅಲ್ಲಿ ಕೂತ್ಕೊಳ್ಳೋದು ನಿಂತ್ಕೊಳ್ಳೋದು ಕಾಲ ಕಳೆಯೋದು ಜಾಸ್ತಿ ದಿನ ಇರೋದು ಅದೆಲ್ಲ ಚೆನ್ನಾಗಿರಕ್ಕಿಲ್ಲ. ನಿನ್ನ ಅಕ್ಕನೇ ಆಗಿರ್ಬೋದು, ಆದ್ರೂ ಅದು ಗಂಡನ ಮನೆ. ಹೋಗ್ಬೇಕಾ, ಒಂದು ದಿವಸ ಇರಬೇಕಾ, ಮಗಳನ್ನ ಮಾತಾಡ್ಸ್ಕೋಬೇಕಾ, ಬರ್ಬೇಕಾ, ಅಷ್ಟಾದರೆ ಚಂದ. ನೀನು ಅಷ್ಟೇ ಹೋಗ್ಬೇಕಾ, ಅಕ್ಕು ನೋಡ್ಕೊ, ಬಾವನ ಅಚ್ಚುಕಟ್ಟಾಗಿ ಮಾತಾಡ್ಸು, ಅತ್ತೆ ಮಾವರ್ನ ಅಚ್ಚುಕಟ್ಟಾಗಿ ಮಾತಾಡ್ಸು, ಹುಣ್ಣು ತಿನ್ನು. ಒಂದು ದಿನ ಇಲ್ಲ ಎರಡು ದಿನ ಇದ್ಬಿಟ್ಟು ಬಾ. ಅದು ಬಿಟ್ಬಿಟ್ಟು ನಾವು ನಮ್ಮ ಕಷ್ಟ ಸುಖಕ್ಕೆ ಹೋಗಿ ಅಲ್ಲಿ ಕೂತ್ಕೊಂಡಿರೋದು ಚೆನ್ನಾಗಿರಕ್ಕಿಲ್ಲ. ಚಂದವಾ ಜನ. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ. ಬೇಡ ಕತೆ, ಇವೆಲ್ಲ ಚೆನ್ನಾಗಿ ಕಾಣಕ್ಕಿಲ್ಲ. ಜನಗಳಿಗೂ ಸರಿ ಇಲ್ಲ, ನಮಗೂ ಸರಿ ಇಲ್ಲ, ನಮ್ಮ ಪಾಡಿಗೆ ನಾವು ಇದು ಬಿಡಕ್ಕಾಯ್ತದೆ. ಬೇಡ, ಇದು ಕೇಳಕ್ಕಿದ್ದ ಉಂಕನವ ಇದನ್ನ ಕೇಳದ ಉಂತವು ಅಂತ ಅಂದ್ಬಿಟ್ಟು ಹಂಗಿದ್ದೆ. ನೀನು ನೋಡಿದ್ರೆ ಹಿಂಗೆ ಹೇಳ್ತಾ ಕೂತಿದ್ಯಲ್ಲ. ಹ್ಞೂ ಸರಿ ಕತ್ಬಿಡು, ಇನ್ನೇನು ಮಾಡೋಕ್ಕಾದದ್ದು. ನೀನೇ ಇಷ್ಟು ಹೇಳಿದ್ಮೇಲೆ ಹಂಗ್ರೆ ಇನ್ನೇನು ಮಾಡೋದು? ಬಟ್ಟೆ ಹೊಲಿಯೋದು ಕಲಿಯೋದು ಬೇಡವಾ? ಇಲ್ಲ ಕತೆ ಕಲಿ, ಯಾರು ಬೇಡ ಅಂದರು. ದುಡ್ಡು ನಾನು ಕೆಲ್ಸಕ್ಕೆ ಹೋಯ್ತಲ್ವಾ ನಿನಗಾಗಿ. ಒಂದು ಮೂರು ದಿವಸದಿಂದ ಉಳ್ಕೊಳ್ತಾನೆ ಹೋಯ್ತಾವನಿ. ಒಂದು ವಾರ ಹದಿನೈದು ದಿವಸ ಕಷ್ಟಪಡ್ತೀನಿ, ತಲೆ ಕೆಡ್ಸ್ಕೊಬೇಡ. ನಾವು ಹೋಗುವಂತೆ. ಇಲ್ಲಿಂದನೇ ನಮ್ಗೆ ಕಷ್ಟ ಆದರೆ ಸಿಕ್ಕಿಲ್ಲ, ಬೇರೆಯವ್ರು ಕಷ್ಟ ಕೊಡ್ಬಾರ್ದು ಕಣ್ಮಗ. ನಮಗೆ ಹೊಸಿ ಕಷ್ಟ ಜಾಸ್ತಿ ಆಗಲಿ, ಅದು ನಮ್ಮ ಮನೆ ಅನಿವಾರ್ಯ, ನಮ್ಮ ಮನೆ ಬರ ನಮಗೆ ನಾವು ಕಷ್ಟಪಟ್ಕೊಳ್ಳವ, ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ಬೇಡ, ಹೋಗೋದು ಬೇಡ ಕತೆ. ಏನೋ ಅಲ್ಲ ನಿನ್ಗೆ ಹೇಳಿಲ್ವಾ ಸೀತನ ಜೊತೆ ಏನು ಕಷ್ಟ ಸುಖ ಹೇಳ್ಕೊಬೇಡ ನೀನು ಅಂತ? ಅವಳು ಬೇಜಾರು ಮಾಡ್ಕೊಳಕ್ಕಿಲ್ವಾ? ಹಿಂಗೆಲ್ಲ ಹೇಳ್ಕೊ ಕೂತ್ಕೊಂಡಿಯ ನೀನು? ಅಲ್ಲ ಅವಳು ಅವಳು ಏನೋ ನನ್ನ ತಂಗಿ ಚೆನ್ನಾಗಿರ್ಲಿ, ನಮ್ಮ ಅವ್ವ ಚೆನ್ನಾಗಿರ್ಲಿ ಅಂತ ಏನೋ ಒಂದು ಮಾತಾಡ್ತಾಳೆ ಗಂಡವ್ರ ಜೊತೆ. ಅವ್ರು ಏನು ಅನ್ಕೊಳಕ್ಕಿಲ್ಲ, ಸಣ್ಣದಾಗಿ ತಿಳ್ಕೊಳಕ್ಕಿಲ್ವಾ? ಯಾಕೆ ನಾನು ಹೇಳ್ಕೊಳಕ್ ಹೋದೆ ನೀನು? ಹೇಳೇನಿ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು ತಕೋ. ಅಲ್ಲ ಕಣವ, ನಾನು ಮಾಮೂಲಿಯಾಗಿ ಹೇಳಿದೆ. ನಾನೇನು ನಾನೇನು ಅನ್ಕೊಂಡೆ ಬಟ್ಟೆ ಹೊಲಿಯಕ್ಕೆ ಹೋಯ್ತೀನಲ್ಲ ಅದನ್ನ ಹೇಳಿದೆ. ಅಕ್ಕನೇ ಕೇಳಿದ್ದವತ್ತು ಸ್ಕೂಲ್ಗೆ ಹೋಯ್ತೀನಿ ಅಂದಲ್ಲ, ಏನು ಮಾಡಿದೆ ಅಂತ. ಅದಕ್ಕೆ ನಾನು ಅದು ಆಗ್ದಕ್ಕನ ಕತ್ಕೆ ಬಟ್ಟೆ ಹೊಲಿಯಕ್ಕೆ ಹೋಗೋದು ಅನ್ಕೊಂಡಿದ್ದೀನಿ ಅಂತ ಅಂತಿದ್ದೆ ಅಷ್ಟೇ. ಅದಕ್ಕೆ ಅಕ್ಕ ಹಂಗಂತೂ ಅದನ್ನ ನಾನು ನಿನಗೆ ಅಂದೆ, ನಾನು ಏನು ಮಾಡಿಲ್ಲ ಅಕ್ಕನ ನಾನು ಕೇಳುವಿಲ್ಲ ನಿಮ್ಮ ಮನೆಗೆ ಬರ್ತೀನಿ ಅಂತ. ಅಕ್ಕನೇ ಹಂಗೆ ಅಂದಿದ್ದು ಕಣವ. ಮಗ ಅವಳೇನಂತಾಳೆ, ಬೇಡ ಈಗ ಮದುವೆ ಆಗೋಳೆ, ಅಚ್ಚುಕಟ್ಟಾಗಿರ್ಲಿ ಗಂಡನ ಜೊತೆ, ನಾವು ಹೋಗಿ ಅಲ್ಲಿ ತೊಂದರೆ ಕೊಡೋದು ಬೇಡ ಕತೆ, ಬೇರೆಯವ್ರಿಗೆ ಯಾಕೆ ತೊಂದರೆ ಬೇಡ, ಅವಳಿರ್ಲಿ ಅಲ್ಲಿ, ಬೇಕಾದ್ರೆ ಬದ್ದಿ ಕರ್ಕೊಂಡು ಇರ್ಸ್ಕೊಳ್ಳೋದ. ಹೇಳಿದ್ನಲ್ಲ ನಾನು, ಒಂದಿನ ಎರಡು ದಿನ ಇದ್ರೆ ಚಂದ, ಹಂಗಿದ್ರೆ ಚಂದಿಲ್ಲ. ನೀನು ಬರೀ ಹೇಳ್ತಾ ಇದ್ದೀ ಮೂರು ನಾಲ್ಕು ತಿಂಗಳು ಕಲಿಬೇಕು ಅಂತ, ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಚೆನ್ನಾಗದ.
ಅದು ಅಲ್ದನೆ ನಾನು ಇಲ್ಲೇ ಉಳ್ಕತೀನಿ. ಪುಟ್ಟಿ ತಿಮ್ಮ ಅವರೆಲ್ಲ ಇರ್ತಾರೆ, ಅವ್ರನ್ನೆಲ್ಲ ಅಡ್ಗಿಡ್ಗೆ ಮಾಡಿ ಕಳ್ಸೋದು ಯಾರು? ನೀನೇ ಕಳಿಸ್ಬೇಕು ತಾನೇ. ಎಲ್ಲ ಯಾವಾಗ ಕಳ್ಸೋದು ನಿನಗೆ ಅಲ್ಲಿಗೆ ಕೂತ್ಕೊಂಡ್ರೆ? ಏನು ಮಾಡಿ ಬೇಡ ಕತೆ, ಇಲ್ಲೇ ಇರು. ನಮ್ಮ ಮಕ್ಕಳು ನಮ್ಮ ಮನೇಲಿದ್ರೆ ಚಂದ ಕತೆ, ಕಷ್ಟನೋ ಸುಖನೋ ಬಡಬತನೋ ಶ್ರೀಮಂತಿಕೆಯೋ ಅವ್ರು ಎಲ್ಲಿರ್ಬೇಕು ಅಲ್ಲಿದ್ರೆ ಚಂದ. ಅವಳು ಗಂಡನ ಮನೇಲಿ ಅವಳು ಇರಲಿ, ನೀನು ತಲೆ ಕೆಡ್ಸ್ಕೋಬೇಡ. ಸರಿ ಕಣವ, ಅಕ್ಕ ಕೇಳಿದ್ರೆ ಏನೋ ನಾನೇ ಬರ್ತೀನಿ ಅಂದಲ್ಲ ಅಂತ. ಆಮೇಲೆ ಅಕ್ಕ ಅವ್ವನ ಜೊತೆ ಮಾತಾಡಬೇಕು, ಅವ್ವ ಬಂದ್ಮೇಲೆ ಫೋನ್ ಮಾಡ್ಸು ಅಂತ ಅಂತಿದ್ಲು, ಫೋನ್ ಮಾಡು. ಸರಿ ಕಂತಕೋ, ನಾನು ಮಾಡ್ತೀನಿ ಈಗ. ಸರಿ, ಕೇಳಿದ್ರೆ ಏನೋ ನಾನೇ ಏ ಇಲ್ಲ ಬರೋಕ್ಕಾಗಿಲ್ಲ ಕತೆ, ಇಲ್ಲಿ ಕೆಲಸವೇ ಅಂತನು. ಇಲ್ಲ ಬಿಡು, ಈಗ ಫೋನ್ ಮಾಡ್ತೀನಲ್ಲ ನಾನೇ ಹೇಳ್ಕತೀನಂತೆ. ನಾನೇ ಹೇಳ್ತೀನಿ, ನನಗೆಲ್ಲ ಅಡ್ಗಿಡ್ಗೆಲ್ಲ ಮಾಡ್ಕೊಡ್ಬೇಕು, ವಾತಾವರಣಗೆ ಎದ್ದು ಕೆಲ್ಸಕ್ಕೆ ಹೋಯ್ತೀನಿ ಅಂತ ನಾನು ಹೇಳ್ಕತೀನಿ. ತಿಮ್ಮ ಪುಟ್ಟಿಯವರೆಲ್ಲ ಅವರೆಲ್ಲ ಅವ್ರನ್ನೆಲ್ಲ ಕಳಿಸ್ಬೇಕು ಅಂತ ನಾನು ಹೇಳ್ಕತೀನಿ. ಅವ ಬೇಡ ಅಂದ್ರು ಅಕ್ಕ ಹಿಂಸೆ ಮಾಡ್ತಾಳೆ ಕಣವ, ನಾನು ಏನೋ ಹೇಳ್ಕತೀನಿ ತಕೋ. ಯಾಕೆ ಬೇಡಕ ಸುಮ್ಮನಿರು. ಅಲ್ಲ ನಿಮ್ಮ ಅಪ್ಪ ಬೇರೆ ಕುಡ್ಕ, ಆಮೇಲೆ ಅಲ್ಲಿ ಬಂದು ಕುಣಿದ್ರೆ ಏನು ಮಾಡಿಯವ ನೀನು? ಏನು ಮಾಡಿ ಅವನು ನೆಟ್ಕಿದಾನ? ಏನೋ ಮಗಳು ಚೆನ್ನಾಗಿರ್ಲಿ ಅಂತ ಮದುವೆ ಮಾಡಿ ಕಳಿಸಿವಿ, ಅಲ್ಲುವೆ ಹೋಗಿ ಕುಣ್ದಾಡಿದ್ರೆ ಹರ್ಚಾಡಿದ್ರೆ ಚೆನ್ನಾಗದ? ಥೂ, ಮರ್ಯಾದೆ ಪ್ರಶ್ನೆ ಕತೆ. ನನ್ನ ಮಗಳು ನಿಮ್ಮದೇ ಇರ್ತೀವ ನಾಲ್ಕು ದಿವಸ, ಸುಮ್ಮನಿರು, ಅವಳ ಪಾಡ್ಗಳು ಇರಲಿ. ಸರಿ ಕತ್ ಬಿಡು, ಇಷ್ಟು ಹೇಳ್ತಾ ಇದೆಯಲ್ಲ, ಇನ್ನೇನು ಮಾಡೋಕ್ಕಾಗದು? ಅಪ್ಪನೂ ಸರಿಲ್ಲ, ಸುಮ್ಮನೆ ಯಾಕೆ ಅಕ್ಕಂಗೆ ತೊಂದರೆ ಕೊಡೋದು? ನಾನೇ ಕಷ್ಟನೋ ಸುಖನೋ ನೀನು ಹೇಳ್ದಂಗೆ ಇಲ್ಲಿಂದ ಹೋಯ್ತೀನಿ. ನಮ್ಮ ಅವ್ವ ಹಿಂಗಂತಾಳಲ್ಲ ಅಂತ ಮಗ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ ಕಣವ. ಕಷ್ಟನೋ ಸುಖನೋ ನಾವೇ ತಿನ್ಬೇಕು, ಇನ್ನೊಬ್ರ ಮೇಲೆ ಹೊರೆ ಉರ್ಸಕ್ಕೆ ಹೋಗ್ಬೇಡ್ದು. ಹಾಂ ಬೇಡ. ಸರಿ ಕತ್ ಬಿಡವ, ನೀನು ಹೇಳ್ದಲ್ಲ ಅರ್ಥ ಆಯ್ತು ಕತ್ ಬಿಡು. ನಾನೇನೋ ಆಸೆ ಪಟ್ಟಿದ್ದೆ ಹೋಗೋದ ಅಂತ, ಇದನ್ನೆಲ್ಲ ನಾನೇನು ಯೋಚನೆ ಮಾಡ್ತಿಲ್ಲ ಕಣವ. ಅಕ್ಕ ಹೇಳಿದ್ಲಲ್ಲ ಹೋಗೋದ ಅನ್ಕಂಡೆ. ಹ್ಞೂ ಸರಿ ಬಿಡು, ಹೋಗೋದೇನು ಬೇಡ ಕತೆ. ಸರಿ ನಡಿ, ಕೈ ಕಾಲು ತೊಳ್ಕೊ, ಸುಮಾರು ಹೊತ್ತಾಗದೆ ಊಟ ಮಾಡುವೆ. ತಳು ತಿಪ್ ತಿಮ್ಮನು ಪುಟ್ಟಿನೂ ಕರ್ಕೊಬರೋಣ. ಅಷ್ಟಿಷ್ಟೊತ್ತಲ್ಲಿ ಓದಿಯಾ, ನಾನು ಕರ್ಕೊಬತ್ತೀನಿ ತಾಳು. ಹೇಳ್ತೀನಿ ಕಳಿಸ್ಬೇಡ ಅಂತ, ಅದು ಕಳಿಸ್ಕೂತಿದ್ಯಲ್ಲ ನೀನು. ಇಟ್ಲೆಲ್ಲ ಹೋಯ್ತೀನಿ ಹೋಯ್ತೀನಿ ಅಂತ ಅಂತಿದ್ದು ಇಲ್ಲೇ ಹತ್ರದಲ್ಲೇ. ಹಾಂ ಅದಕ್ಕೆ ಪಾಪಚ್ಚಿ ಅಂದ್ಬಿಟ್ಟು ಹೋಗ್ತಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ಕಣವ. ಸರಿ ತಾಳು, ಅವ್ರನ್ನೂ ಕರ್ಕೊಬಂದ್ಬಿಡ್ತೀನಿ, ಒಟ್ಕೊಂಡಾಕೈತದೆ. ನಿಮ್ಮ ಅಪ್ಪ ಏನಾರು ಬಂದಿದ್ನಾ? ಏ ಇಲ್ಲ ಕಣವ, ಬಂದಿಲ್ಲ. ಬೆಳಗ್ಗೆನೇ ಕುಡ್ದು ಹಣ್ಣಾಗಿತ್ತು, ಅದೆಲ್ಲ ಆಚೆಲೆ ಮನಗಿತ್ತು. ಈ ಸಂಜೆ ಮೇಲೆ ಸಿಳಿದ ಮೇಲೆ ಎದ್ದು ಹೋಗೋದೆ, ಇನ್ನೂ ಬಂದಿಲ್ಲ. ಅವನದೊಂದು ಕಷ್ಟ ನೋಡು. ಆ ವಾತಾರಿಂದ ಸಂಜೆ ಗಂಟೆ ಕೂಲಿನೋ ನಾಳಿನೋ ಮಾಡ್ಕೊಬಂದ್ರು ನೆಮ್ಮದಿಲ್ಲ ಇಟ್ಟಿಲಿ. ಅದೆಲ್ಲಿ ಬಿದ್ದಿದನೋ ಅದೆಲ್ಲಿ ಎದ್ದಿದನೋ. ಏ ಸಂಜೆಲಿ ಕುಡ್ದಿಲ್ಲ ಬಿಡು, ಕುಡಿದವರು ಒಳ್ಳೇದು ಕಣವ, ಕುಡಿದವರು ಒಳ್ಳೇದು. ಜವಾಬ್ದಾರಿ ಇಲ್ಲ, ಕೊನೆ ಪಕ್ಷ ಒಂದು ನೆಮ್ಮದಿನಾರು ಕೊಡ್ಬೇಡ್ದ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಬರದ ಮತ್ತೆ.